75 ವರ್ಷ ಆದ್ರ ಇವತ್ತಿನ ತನಕ ಅಭಿವೃದ್ಧಿ ಹೊಂದುತ್ತಿರುವ ದೇಶ. ಯಾವಾಗ ಒಬ್ಬ ಲೀಡರ್ ಮನಸ್ಸು ಮಾಡಿ ತೀರ್ಮಾನ ಮಾಡ್ತಾನ, ಇದು ಬದಲಾವಣೆ ಮಾಡ್ಬೇಕಂತ ಹೇಳಿ, ಐದನೇ ಆರ್ಥಿಕ ವ್ಯವಸ್ಥೆ ಆಗಿದ್ದೀವಿ, ಮೂರನೇ ಆರ್ಥಿಕ ವ್ಯವಸ್ಥೆ 3 ವರ್ಷದಾಗ 4 ವರ್ಷದಾಗ ಆಗ್ತೀವಿ. ಮತ್ತು 2047ರ ಒಳಗಾಗಿ, 2047ರ ಒಳಗಾಗಿ ಭಾರತ ಅಭಿವೃದ್ಧಿ ಹೊಂದಿದ ದೇಶ ಆಗ್ಬೇಕನ್ನುವಂತ ಸಂಕಲ್ಪದೊಂದಿಗೆ ನಾವು ಕೆಲಸ ಮಾಡ್ತಿದ್ದೀವಿ. ನಮ್ಮ ಅಧಿಕಾರಿಗಳು ಕೂತಿದ್ರು, ಪ್ರಧಾನಮಂತ್ರಿಗಳು ಒಂದು ಮಾತು ಹೇಳಿದ್ರು, 2047ಕ್ಕೆ ನಿಮ್ಮ ಸೆಕ್ಟರ್ದಾಗ ಏನಿರಬೇಕು, ನಿಮ್ಮ ಡಿಪಾರ್ಟ್ಮೆಂಟ್ನಾಗ ಏನಿರಬೇಕು, 2047 ನಾ ಇರ್ತೀನಿ ನಮಗೆ ಗ್ಯಾರಂಟಿ ಇಲ್ಲ, 25 ವರ್ಷ ಇನ್ನು. ಬಟ್ ಪ್ರೈಮ್ ಮಿನಿಸ್ಟರ್ 2047 ತನಕ year wise what you should do, you should give a presentation ಅಂತ ಹೇಳಿದ್ರು. 2047ರ ತನಕ ನಾ ಇರಲಿ ಇರದೇ ಇರಲಿ ಅಂತ ಚಿಂತನೆ ಮಾಡುವಂತಹ, ಚಿಂತೆ ಮಾಡುವಂತಹ, ಚಿಂತೆ ಅನ್ನೋದಕ್ಕಿಂತ ಹೆಚ್ಚು ಚಿಂತನೆ ಮಾಡುವಂತ. ಯಾಕಂದ್ರ ಚಿಂತನೆ ಮತ್ತು ಚಿಂತೆಯೊಳಗೆ ಬಹಳ ವ್ಯತ್ಯಾಸ ಅದ. ಚಿಂತಾಯಾಶ್ಚ ಚಿತಾಯಾಶ್ಚ ಬಿಂದು ಮಾತ್ರ ವಿಶೇಷ, ಚಿಂತಾ ದಹತಿ ನಿರ್ಜೀವಂ ಚಿತಾ ದಹತಿ ಜೀವನಂ ಅಂತ ಹೇಳ್ತಾರೆ. ಚಿಂತೆ ಮತ್ತು ಚಿತೆಗೆ ವ್ಯತ್ಯಾಸ ಇರೋದು ಒಂದ, ನಡು ಒಂದು ಪೂಜೆ. ಚಿಂತೆ ಸಜೀವವಾಗಿ ಮನುಷ್ಯನನ್ನು ದಹನ ಮಾಡಿದ್ರೆ, ಚಿತ ಅಂದ್ರೆ ಹೆಣ, ಅದು ಸತ್ತವನ ನಿರ್ಜೀವ ಮಾಡ್ತದೆ. ಚಿಂತಾಯಾಶ್ಚ ಚಿತಾಯಾಶ್ಚ ಬಿಂದು ಮಾತ್ರ ವಿಶೇಷತ, ಚಿತಾ ದಹತಿ ನಿರ್ಜೀವಂ ಚಿಂತಾ ದಹತಿ ಜೀವನಂ. ಹಾಗಾಗಿ ಚಿಂತೆ ಮಾಡುವಂತ ಪ್ರಧಾನಮಂತ್ರಿ ನಮ್ಮವರು ಚಿಂತನೆಯನ್ನ ಮಾಡಿ 2047ಕ್ಕೆ ನಾವು ಮಾಡಬೇಕಂತ ತೀರ್ಮಾನವನ್ನು ಮಾಡಿದಾಗ ಮೊದಲನೇ ತೀರ್ಮಾನ ಆಗಿದ್ದು ದೇಶವನ್ನು 2047ಕ್ಕೆ ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ಮಾಡುವುದು.
Yeah.